ಸರ್, ಈಗ ನಿಮ್ಮ ವಾರ್ತಾ ಇಲಾಖೆಯಲ್ಲಿ ನಿಮ್ಮ ಮಧ್ಯಾಹ್ನದ ಊಟಕ್ಕೆ lakshminarayan, siddalingaiah ಅಂತ ನಿರ್ದೇಶಕರು ಸೇರ್ಕೊಳ್ತಾ ಇದ್ರು, ಆ ಲಕ್ಷ್ಮಣ್ ಸೇರ್ಕೊಳ್ತಾ ಇದ್ರು.
ಸರ್
ಆ ಅನುಭವದಿಂದ ಶುರು ಮಾಡೋಣ ಸರ್.
ಸರ್ ಸರ್ lakshminarayan ಅವರು ಅಲ್ಲಿ ನಮ್ಮ ಜೊತೆ ಊಟಕ್ಕೆ ಬರ್ತಾ ಇದ್ದಿದ್ದ ದಿನಗಳು ಕಡಿಮೆ.
ಹಾಂ
ಅವರಾದರೆ ಅಲ್ಲಿ ಒಂದು ಎಡಿಟಿಂಗ್ ಟೇಬಲ್ ತಂದರು ಹೊಸದಾಗಿ ವಾರ್ತಾ ಇಲಾಖೆಯಲ್ಲಿ.
ಹಾಂ ಹಾಂ ಹಾಂ
ಅದಕ್ಕೆ ಈ ಬೇರೆ ಬೇರೆ ಸ ಚಲನಚಿತ್ರಗಳು ಕಾಂಪಿಟೇಷನ್ಗೆ ನಿಮಗೆ ಡೆಲ್ಲಿಗೆ ಅಲ್ಲೆಲ್ಲ ರಾಷ್ಟ್ರಮಟ್ಟಕ್ಕೆ ಕಳಿಸಿದಾಗ ಅದಕ್ಕೆ ಇಂಗ್ಲೀಷಲ್ಲಿ ಸಬ್ ಟೈಟಲ್ ಬರಬೇಕಾಗಿತ್ತು.
ಸಬ್ ಟೈಟ್ಲ್, ಹಾಂ, ಓಕೆ, ಹಾಂ ಹಾಂ,
ಅದನ್ನು ಮಾಡೋರು ಅವರು. ಅದನ್ನು ಅಲ್ಲೇ ಕೂತ್ಕೊಂಡು ಅವರು ನಮ್ಮ ವಾರ್ತಾ ಇಲಾಖೆ, ಅದು ವಾರ್ತಾ ಇಲಾಖೆ ಬಾದಾಮಿ ಹೌಸಲ್ಲಿ ಇರಲಿಲ್ಲ, ಹೆಡ್ ಆಫೀಸಲ್ಲಿ ಒಂದು ರೂಮಲ್ಲಿ ಇಟ್ಕೊಂಡಿದ್ರು ಅದನ್ನು ಎಡಿಟಿಂಗ್ ಟೇಬಲ್ಲು.
ಸರಿ ಸರಿ ಸರಿ, ಓಕೆ,
ಅಲ್ಲಿ ಕೂತ್ಕೊಂಡು ಯಾವಾಗಲೂ ಅವರು ಏನೋ ಮಾಡ್ತಾನೆ ಇರೋರು, ಅವರೇ ಟೈಪ್ ಮಾಡೋರು, ಅವರೇ ಮಾಡೋರು, ಸ್ಕ್ರಿಪ್ಟ್ ನೋಡೋರು, ಸ್ಕ್ರಿಪ್ಟ್ ಬರೆಯೋರು ಅಲ್ಲೇ ಬರೆಯೋರು.
ಹಾಂ ಹಾಂ ಹಾಂ, ಹೌದು ಹೌದು,
ಈ ಥರ ನಾನೊಂದು ಭಾಳ ಎರಡು ಮೂರು ಸಾರಿ ನೋಡಿದ ಭಾಳ ಭಾಳ ಕುತೂಹಲ ಆಯಿತು. ನಾನು ಮೆಲ್ಲಗೆ ಒಂದು ಸಾರಿ ಹೋಗಿ ನಿಂತ್ಕೊಂಡೆ. ನಿಂತ್ಕೊಂಡು ಆವಾಗ ಅವರು ಏನೋ ಕೆಲಸದ ಮೇಲೆ ಇರೋರು, ಗಮನಿಸ್ತಾ ಇರಲಿಲ್ಲ. ಎರಡು ಮೂರು ಸಾರಿ ನಿಂತ್ಕೊಂಡ್ಮೇಲೆ ಕೇಳಿದ್ರು, ಏನು ಎತ್ತ ಅಂತ.
ಹ್ಞೂ
ಇಲ್ಲ, ಇಲ್ಲೇ ಇದ್ದೀನಿ ಸರ್ ನಾನು, ನೀವು ಮಾಡೋಂಥ ಕೆಲಸದ ಬಗ್ಗೆ ನನಗೆ ಭಾಳ ತುಂಬ ಆಸಕ್ತಿ ಅನಿಸ್ತಾಯಿತ್ತು, ಅದಕ್ಕೆ ಬಂದು ನಿಂತ್ಕೊಂಡೆ ಅಂತ.
ಹಾಂ ಹಾಂ,
ಅವರೆಲ್ಲ ಹೇಳೋರು ಸಬ್ ಟೈಟ್ಲು ಹೇಗೆ ಮಾಡಬೇಕು, ಹೇಗೆ ಟ್ರಾನ್ಸ್ಲೇಟ್ ಮಾಡಬೇಕು, ಹೇಗೆ ಅದನ್ನು ಹೊಸ ತಂತ್ರಜ್ಞಾನ ಭಾಳ ಮಾಡೋರು ಅದನ್ನ.
ಹೇಗೆ ಮಾಡಬೇಕು ಅಂತ. ಹೌದು, ಅವಾಗೆಲ್ಲ ಹೊಸ ತಂತ್ರಜ್ಞಾನ ಸಬ್ ಟೈಟ್ಲೆಲ್ಲ. ಹಾಂ,
ಅದು lakshminarayan ಅವರು ಆ ಆ ಥರದಲ್ಲಿ ನಾನು ಅವ್ರನ್ನ ಅವ್ರ ಸಂಪರ್ಕ ಸಿಗ್ತಾಯಿತ್ತು. ಬಟ್ ಇಲ್ಲಿ ಬಾದಾಮಿ ಹೌಸಲ್ಲಿ ಮಧ್ಯಾಹ್ನದ ವೇಳೆ ಸಾಮಾನ್ಯವಾಗಿ ಲಕ್ಷ್ಮಣ್ ಅವರು ಭಾಳ ತುಂಬ ಬಾದಾಮಿ ಹೌಸಿಗೆ ಬರೋರು.
ಹ್ಞೂ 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 ಹ್ಞೂ
ಮಧ್ಯಾಹ್ನದ ವೇಳೆ ಎಲ್ಲ ಒಟ್ಟಿಗೆ ಸೇರ್ತಾಯಿದ್ವಿ. ಅಲ್ಲಿ ಹಿಂದ್ಗಡೆ ಆ ಭಂಡಾರ ಇತ್ತು, ಚಲನಚಿತ್ರ ಭಂಡಾರ ಇತ್ತಲ್ಲ ಸರ್, ಅಲ್ಲಿ ಒಂದಷ್ಟು ಜನ ಎಲ್ಲ ಕೂತ್ಕೊಳ್ತಾ ಇದ್ವಿ.
ಭಂಡಾರ ಇತ್ತಲ್ಲ, ಹೌದು ಹೌದು,
ಅಲ್ಲಿ ಲಕ್ಷ್ಮಣ್ ಅವ್ರ ಜೊತೆಗೆ siddalingaiah ಬರೋರು, siddalingaiah Chandulal Jain ಬರೋರು, ಇನ್ನೂ ಒಂದಷ್ಟು ಜನ.
ಹಾಂ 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 ಹಾಂ,
ಇವರು ಮೂರು ಜನ ರೆಗ್ಯುಲರು, ಸಾಮಾನ್ಯವಾಗಿ ರೆಗ್ಯುಲರ್ ಇವರು.
ರೆಗ್ಯುಲರ್, ಸರಿ ಸರಿ ಸರಿ,
ವಾರಕ್ಕೆ ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಸೇರ್ತಾಯಿದ್ವಿ. ಜೊತೆಯಲ್ಲಿ ನಾನು, ನಮ್ಮ ಆರ್ ಕೆ ಶಿವರಾಮ್ ಅವರು ಡೆಪ್ಟಿ ಡೈರೆಕ್ಟ್ರು, ಅವರೇ ಎಲ್ಲರಿಗೂ ಊಟ ತರಿಸೋರು.
ಹ್ಞೂ
ಎಲ್ಲೋ ನಂದಿನಿ ಹೋಟ್ಲಿಂದ ಈ ದೊಡ್ಡ ಟಿಫಿನ್ ಬಾಕ್ಸ್ ಕಳಿಸಿ ತರಿಸೋರು.
ಹ್ಞೂ,
ಒಂದು ಎರಡು ಮೂರು ಊಟ ತರಿಸಿದ್ರೆ ಏಳೆಂಟು ಜನ ಊಟ ಮಾಡ್ಬೋದಾಗಿತ್ತು. ಆಮೇಲೆ ನಮ್ಮ H B Dinesh C M ಆಫೀಸಲ್ಲಿದ್ದರು, ಅವರು ಮಧ್ಯಾಹ್ನ ಊಟಕ್ಕೆ ಅಲ್ಲಿ ಬರೋರು.
ಹೌದು, ಹಾಂ ಹಾಂ, ಹ್ಞೂ,
ಕೆಳಗಡೆ ನರೇಂದ್ರ ಅಂತ ಒಬ್ಬರು ಅಧಿಕಾರಿ ಇದ್ದರು, ನಮ್ಮ ವಾರ್ ವಾರ್ತಾ ಇಲಾಖೆಯವರು, ಅವರು ಅಲ್ಲಿಗೆ ಬರ್ತಾಯಿದ್ರು.
ಓಕೆ ಓಕೆ ಓಕೆ, ಹಾಂ ಹಾಂ
ಎಲ್ಲ ಸರಿ, ಎಲ್ಲ ಒಟ್ಟಿಗೆ ಊಟ ಮಾಡ್ತಾಯಿದ್ವಿ. ಈ ಸಿದ್ಧಲಿಂಗಯ್ಯನವರು ಭಾಳ ಸೀರಿಯಸ್ ಆಗಿದ್ದು ಜೋಕ್ ಮಾಡೋರು. ಅವ್ರು ಜೋಕ್ ಮಾಡ್ತಾಯಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ ನಮಗೆ.
ಹಾಂ ಹಾಂ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಹೌದು, ನನ್ನ ಅನುಭವಕ್ಕೂ ಬಂದಿದೆ ಅದು.
ಭಾಳ ಸೀರಿಯಸ್ ಆಗಿರೋರು.
ಹ್ಞೂ, ಆಮೇಲೆ ನಿಮಗೂ ಗೊತ್ತಿದೆ, ಅವ್ರು ಭಾಳ ಡಬಲ್ ಮೀನಿಂಗ್ ಜೋಕುಗಳು ಮಾಡೋರು, ಆದರೆ ಬಹಳ ಗಂಭೀರವಾಗಿ ಮಾಡೋರು.
ಅವ್ರು ಹೇಳಿದ್ದು ಒಂದು ಅಂದರೆ ಅದು ಭಾಳ ಅದೇ ಅದೇ ಜಾಸ್ತಿ, ಅದೇ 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 ಜಾಸ್ತಿ ಹೌದು, ಭಾಳ ಗಂಭೀರವಾಗಿ ಮಾಡೋರು. ಡಬಲ್ ಮೀನಿಂಗ್ ಜೋಕ್ಗಳು ಬರೋಂಥ ಸಿನಿಮಾಗಳನ್ನ ಅವರು ಪ್ರೋತ್ಸಾಹಿಸ್ತಾಯಿದ್ರು. ಏ ಬರ್ಬೇಕಯ್ಯ ಅಂಥದ್ದೆಲ್ಲ ನೋಡಬೇಕು ಜನ, ಏ ಎಂಜಾಯ್ ಮಾಡೋದಕ್ಕಿರೋದು ಮನುಷ್ಯ, ಎಂಜಾಯ್ ಮಾಡಲಿ ನೋಡಲಿ, ಅದರಲ್ಲೇನು ಅದಕ್ಕೆ ಯಾಕೆ ನೀವು ಮಡಿವಂತಿಕೆ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳ್ತೀರಾ, ಬರಲಿ ಅಂಥ ಪಿಕ್ಚರ್ ಬರಲಿ ಅಂತ ಹೇಳೋರು.
ಹೌದು ಹೌದು ಹೌದು. ಹಾಂ ಹ್ಞೂ ಹಾಂ ಹ್ಞೂ ಹಾಂ
ಆಮೇಲೆ ಅದೇ ಅದು ಅವರು ಹೇಳಿದ್ದೊಂದು ಭಾಳ ಅವರು ಭಾಳ ಕಡೆ ಹೇಳಿದ್ದಾರೆ, ನಮಗೆ ಅದನ್ನು ಅವ್ರು ಹೇಳಿದ್ದು ನನಗೆ ಭಾಳ ನೆನಪಲ್ಲಿ ಉಳಿದಿರೋದು. ಅವರು ಗಾಜಿನ ಮನೆಯಲ್ಲಿ ಬಂಗಾರದ ಮನುಷ್ಯದ್ದು ಯಾವುದೋ ಒಂದು ಕಾರ್ಯಕ್ರಮ ಆದಾಗ ಇವ್ರನ್ನ ಗೆಸ್ಟಾಗಿ ಕರೆದಿರ್ತಾರೆ, ಇವ್ರ ಕಾಲಿಗೆ ಚಪ್ಪಲಿ ಇಲ್ಲ, ಒಂದು ಪಂಚೆ ಒಂದು ಶರ್ಟು, ಇವರು ನಡ್ಕೊಂಡು ಬರ್ತಾರೆ.
ಹ್ಞೂ ಹಾಂ ಹಾಂ ಹಾಂ
ಬಂದಾಗ ಅಲ್ಲಿ ಪೊಲೀಸ್ನವ್ರು ಏ ಹೋಗೇ ಆಚೆ ಅಂತಾರೆ.
ಹಾಂ ಹಾಂ ಡೈ ಸಿನಿಮಾ ಡೈರೆಕ್ಟರ್.
ಇಲ್ಲಪ್ಪ ನಾನು ಒಳಗಡೆ ಹೋಗ್ಬೇಕು, ನಾನು ಕರೆದಿದ್ದಾರೆ, ಇಲ್ಲ ಮೊದಲು ಹೇಳಿಲ್ಲ, ನಾನು ಕರಿ ಕರೆದಿದ್ದಾರೆ, ನನ್ನ ಇನ್ವಿಟೇಷನ್ ಕೊಟ್ಟಿದ್ದಾರೆ, ನಾನು ಕರೆದಿದ್ದಾರೆ.
ಹಾಂ
ಅವತ್ತು ಇನ್ವಿಟೇಷನ್ ತಂದಿಲ್ಲ ಅವ್ರ ಕೈಯಲ್ಲಿ, ಅಥವಾ ಕಾರಲ್ಲಿ ಬಿಟ್ಟೆ ಅಂತ ಹೇಳಿದರು, ತಂದು ಇಲ್ಲ. ಇವ್ರು ಎಷ್ಟು ಹೇಳೋರು, ಇಲ್ಲಪ್ಪ ನಾನೇ ಡೈರೆಕ್ಟ್ರು, ಬಂಗಾರದ ಮನುಷ್ಯ ಡೈರೆಕ್ಟ್ರು ಸಿದ್ಧಲಿಂಗಯ್ಯ. ಓ ನೋಡಪ್ಪ ಈ ನನ್ನ ಮಗ ಡೈರೆಕ್ಟ್ರ್ ಅಂತ ಬೇರೆ ಹೇಳ್ತಾನೆ, ಹೋಗೋದು ಓಸಿ ಏನೋ ಅಕಸ್ಮಾತ್ ಒಳಗಡೆ ಹೋಗ್ಬೇಕು ಅಂತಂದರೆ ಕಳಿಸ್ಬೋದು, ಡೈರೆಕ್ಟ್ರ್ ಅಂತ ಹೇಳ್ತಾನೆ, ಯಾಕೆ ಕಳಿಸ್ರೋ ಓದಿ ಇವನ್ನ ಅಂತ ಅಂದ ಅವನು ಯಾರೋ.
ಹಾಂ
ಇವರೆಲ್ಲ ಪೊಲೀಸ್ನವರೆಲ್ಲ ನನಗೆ ಆವರಿಸ್ಕೊಂಡ್ಬಿಟ್ರು, ಇದ್ದಿದ್ದಂಗೆ ಹೇಳೋರು ಅವರು. ಆಮೇಲೆ ಕೊನೆಗೆ ಯಾರೋ ಅಲ್ಲಿ ಹೋಗ್ತಾ ಇದ್ದವರು ಪುಣ್ಯಾತ್ಮ ನಮ್ಮ ಸಿನಿಮಾ ಲ್ಯಾಂಡ್ನವ್ರು ಬಂದು, ಅಯ್ಯೋ ಬಿಡ ಅವರೇ ಡೈರೆಕ್ಟ್ರು ಅಂತ ಹೇಳಿದ್ಮೇಲೆ ಅಂತ ಹೇಳಿದ್ಮೇಲೆ ಯಾರೋ ಇನ್ಸ್ಪೆಕ್ಟ್ರಿಗೆ ಹೇಳಿದ್ಮೇಲೆ ಆಮೇಲೆ ಮರ್ಯಾದೆಯಿಂದ ನನ್ನ ಒಳಗೆ ಕರ್ಕೊಂಡೋದ್ರು, ಇದು ನನ್ನ ಪರಿಸ್ಥಿತಿ ಅಂತ ಹೇಳೋರು. ಹೀಗೆ ಭಾಳಷ್ಟು ವಿಷಯಗಳು ಮಾತಾಡ್ತಾಯಿದ್ವಿ. ಲಕ್ಷ್ಮಣ್ಣ ಅವರಂತೂ ನನಗೆ ಭಾಳಷ್ಟು ನನಗೆ ಪ್ರೋತ್ಸಾಹ ಕೊಡೋರು.
ಹಾಂ ಹಾಂ ಡಾಕ್ಯುಮೆಂಟ್ರಿಗಳು ಡಾಕ್ಯುಮೆಂಟ್ರಿ ಸರಿ ಸರಿ.
ನಾನೊಂದು ಅವಾಗ ಇನ್ನೂ ಬ ಒಂದು ಟಿ ಒಂದು ಟಿ ವಿ ಎಸ್ ಇಟ್ಕೊಂಡಿದ್ದೆ ಸರ್ ನಾನು, ಟಿ ವಿ ಎಸ್ ಚಾಂಪ್ ಇತ್ತು.
ಹಾಂ
ಯಾವತ್ತಾದ್ರು ಸಾಯಂಕಾಲ ನಾನು ಅಲ್ಲಿ ಹೋದಾಗ ಸಾಯಂಕಾಲದ ಹೊತ್ತಿದ್ದರೆ ಪ್ರಹ್ಲಾದರಾವ್ ನಡೀರಿ ಕೃಷ್ಣ ಭವನ್ಗೆ ಹೋಗೋಣ, ಇಲ್ಲ ಸರ್ ನೀವು ಆಟೋಲ್ಲಿ ಬಂದುಬಿಡಿ ನಾನು ಬರ್ತೀನಿ, ಇಲ್ಲ ಇಲ್ಲ ಇದರಲ್ಲಿ ಕೂತ್ಕೊತೀನಿ ಹಿಂದೆ ನಾನು ನಾನು ಟಿ ವಿ ಎಸ್ ಚಾಂಪಲ್ಲಿ ಕೂತ್ಕೊಂಡು ಲಕ್ಷ್ಮಣ್ ಅವರು ಬಂಗಾರದ ಮನುಷ್ಯ ಪ್ರೊಡ್ಯೂಸರ್ ಅವರು ಭಾಳಷ್ಟು ಸಾರಿ ಸುಮಾರು ಒಂದು ಏನಿಲ್ಲ ಒಂದು ಐದಾರು ಸಾರಿ ಆದರೂ ನಾವು ಆ ಗಾಡಿನಲ್ಲಿ ಬಳೆಪೇಟೆಗೆ ಹೋಗಿ ಕೃಷ್ಣ ಭವನಲ್ಲಿ ದೋಸೆ ತಿಂದಿದ್ವಿ.
ಹಾಂ ಹಾಂ ಸರಿ. ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹೋಗಿ ಸರಿ ಸರಿ.
ಬೇರೆ ಸಂದರ್ಭಗಳಲ್ಲಿ ಶಿವರಾಮ್ ಅವ್ರ ಜೊತೆ ವೆಹಿಕಲಲ್ಲಿ ಹೋಗೋದು ತಿನ್ನೋದು ಅದು ಬೇರೆ ವಿಷಯ, ನನ್ನ ನನ್ನ ಗಾಡೀಲಿ ಬಂದಿದ್ದು.
ಅದು ಬೇರೆ ವಿಷಯ, ಬಟ್ ಗಾಡಿನಲ್ಲಿ. ಹಾಂ
ಸ ಸಿದ್ಧಲಿಂಗಯ್ಯನೂ ಅಷ್ಟೇ. ಚಂದುಲಾಲ್ ಜೈನ್ ಸ್ವಲ್ಪ ಅವ್ರು ಏನಾದರೂ ಅದೇ ಅವ್ರು ಈ ಬಂಗಾರದ ಮನುಷ್ಯ ನನ್ನದೇ ಅಂಗಡಿ ನನ್ನ ಅಂಗಡಿ ಅಲ್ಲೊಂದು ಈ ಆಡ ಇಡೋವಂಥದ್ದು ಒಂದು ಅಂಗಡಿ ಬರ್ತದೆ, ಅದು ಅವ್ರದ್ದೇ ಅಂಗಡಿ ಅಂತೆ, ನನ್ನ ಅಂಗಡಿನೇ ತಗೊಳ್ಳೋಣ ಅಂತ ಹೇಳಿದೆ ಅಂತ ಅದೊಂದಷ್ಟು ಅದೊಂದು ಹೇಳಿದರು.
ಹಾಂ ಹಾಂ
ನನ್ನದೇ ಅಂಗಡಿ ಇತ್ತು, ನಂದು ಅವ್ರದ್ದು ಅವರ ಬ್ರದರು ಯಾವುದೋ ಅಂಗಡಿ ನಡೆಸ್ತಾಯಿದ್ರು ಅಂತ ಅಲ್ಲಿ ಬೆಂಗಳೂರಲ್ಲಿ.
ಹಾಂ ಹಾಂ ಸರಿ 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 ಸರಿ
ಅದು ಅದನ್ನೇ ತಗೊಂಡ್ವಿ, ಆಡ ಇಡೋದು ಅದು ಸಿಕ್ಕೊಂದು ಸಿರಲಿ ಅಂತೇಳಿ ನನ್ನನ್ನು ತಗೊಂಡಿದ್ದೀವಿ ಅಂತ ಅವರೊಂದು ಜ್ಞಾಪಿಸ್ಕೊಂಡಿದ್ರು ಅವರು.
ಸರಿ ಸರಿ. ಹ್ಞೂ
ಕ ಲಕ್ಷ್ಮಣ್ ಅವರೆಲ್ಲ ಅವರ ಆ ಭಾರತ್ ಟಾಕೀಸಲ್ಲಿ ಮ್ಯಾನೇಜರ್ ಆಗಿದ್ದಾಗ ನಡೀತಾ ಇದ್ದಿದ್ದು ಅದು ಎಲ್ಲ ಭಾಳಷ್ಟು ವಿಷಯಗಳು ಹೇಳ್ತಾಯಿದ್ರು, ಅದನ್ನ ತುಂಬ ವಿಷಯಗಳು ಹೇಳ್ ಹೇಳ್ತಾಯಿದ್ರು, ಭಾಳಷ್ಟು ರಿಪೀಟ್ ಆಗ್ತಾಯಿದ್ರು, ಭಾಳ ಚೆನ್ನಾಗಿತ್ತು.
ಹ್ಞೂ ಹೌದು ಹೌದು ಹೌದು. ಹಾಂ ವರ್ಷ ಮತ್ತು ನಂಗೆ ಆ ಉಯ್ಯಾಲೆ ಕತೆ ಅದೆಲ್ಲ.
ಆಮೇಲೆ ನಂತರ ಅವರು ಪಾಪ ಉಯ್ಯಾಲೆ ಕತೆ ಹೇಳೋರು.
ಹಾಂ
ಉಯ್ಯಾಲೆ ಸಿನಿಮಾ ಸ್ಕ್ರೀನಿಂಗ್ ಹಾಕಿದ್ರು ಒಂದು ಸರಿ, ಅದು ಸಿಕ್ಕಿರಲಿಲ್ಲ.
ಹಾಂ ಹಾಂ ಸರಿ ಸರಿ.
ಅದು ಕೊನೆಗೆ ಅದೇನೋ ಪ್ರಿಂಟ್ ಸಿಕ್ತು ಅಂತೇಳಿ ನಮ್ಮನ್ನೆಲ್ಲ ಕರೆದು ಒಂದು ದಿವಸ ಪಾಪ ಲಕ್ಷ್ಮಣ್ ಅವರೇ ಕೂತ್ಕೊಂಡು ನಮಗೆ ಉಯ್ಯಾಲೆ ಸಿನಿಮಾ ತೋರಿಸಿ, ಇದು ಆ ಕಾಲಕ್ಕೆ ಇದೊಂದು ಎಕ್ಸ್ಪೆರಿಮೆಂಟಲ್ ಮೂವಿ ಥರ ಬಂತು, ಅದನ್ನು ಸರಿಯಾಗಿ ಸೀರಿಯಸ್ ಆಗಿ ನಮ್ಮ ರಂಗ ನೋಡಲಿಲ್ಲ, ತಗೊಳ್ಳಿಲ್ಲ.
ಹಾಂ ಹಾಂ ಹೌದು ಹೌದು. ಹಾಂ ಮಾಡಿ ಇಲ್ಲ. ಹಾಂ
ರಾಜ್ಕುಮಾರ್ಗೆ ಅದನ್ನ ಒಳ್ಳೆ ಅವಾರ್ಡ್, ನ್ಯಾಷನಲ್ ಅವಾರ್ಡ್ ಬರಬೇಕಾಗಿತ್ತು ಇದಕ್ಕೆ
ಹಾಂ ಬರಬೇಕಾಗಿತ್ತು. ನನ್ನ ಹತ್ರ ಒಂದ್ಸಲ ಹೇಳಿದರು, ಹೇಳಿದೆ ನಾನು ರಾಜ್ಕುಮಾರಿಗೆ ಹಾಡ್ಬಿಡಪ್ಪ ನೀನೇ ಅಂತೇಳಿ.
ಅದಂತ.
ಅವ್ರು ಮನಸ್ಸು ಮಾಡಲಿಲ್ಲ.
<laughs> ಅದೇ
ನಾನು ಎರಡು ಸಲ ಹೇಳಿದೆ, ದೋಣಿಯೊಳಗೆ ನಾನು ಅದರಲ್ಲಿ ಒಂದು ಸಲ ಹಾಡಿಸಿದ್ದೀನಿ ಒಂದು ಒಳಗೆ ಅಂತ ಒಂದು ಸಲ ಹೇಳಿದ್ರು ನಂಗೆ ಲಕ್ಷ್ಮಣ್.
ಅದೇ ಅದೇ ಓ ಅದ ಅದೇ ಮೊದಲು ಹಾಡಾಗಬೇಕಾಗಿತ್ತು.
ಮೊದಲೇ ಅದೇ ಮೊದಲು ಹಾಡಬೇಕಾಗಿತ್ತು. ಅದೊಂದು ಒಂದ ಒಂದೊಂದು ಹತ್ತು ಸಲ ಹೇಳಿದ್ರು ಅದನ್ನು ಅವ್ರು ಮತ್ತೆ ಮತ್ತೆ ಅದೇ ಮೊದಲು ಹಾಡಬೇಕಿತ್ತಪ್ಪ ಅಂತ.
ಅದೇ ಹ್ಞೂ ಅದೇ ಒಟ್ಟಲ್ಲಿ ಅವರು ಈ ಕನ್ನಡ ಸಿನಿಮಾಗಳ ಬಗ್ಗೆ ಭಾಳ ಪ್ರೀತಿ ಒಲವು ಇಟ್ಕೊಂಡಿದ್ರು ಇಟ್ಕೊಂಡಿದ್ರು ಅವರು ಲಕ್ಷ್ಮಣ್ ಅವರು.
ಹ್ಞೂ ಭಾಳ ಪ್ರೀತಿ ಇತ್ತು ಭಾಳ. ಮತ್ತು ರಣಧೀರ್ ಕಂಠೀರವ ರಂಗದಲ್ಲಿ.
ಆಮೇಲೆ ಅವರು ಕ ಅವ್ರ ಮಗ ನಾಗಣ್ಣ ಅವರು, ನಾಗಣ್ಣ ಅವ್ರ ಮನೇಲಿ ಇದ್ದರು. ಅವರು ಇಲ್ಲಿದ್ದರು, ಈ ಮೈಸೂರು ಬ್ಯಾಂಕ್ ಎದುರುಗಡೆ ಒಂದು ಭಾಳ ವರ್ಷಗಳಿಂದ ಅಲ್ಲಿ ವಾಸ ಇದ್ದಿದ್ದು.
ಹ್ಞೂ ಹೌದು ಹಾಂ
ನಾಗಣ್ಣವರು ಸ್ವಲ್ಪ ಚೆನ್ನಾಗಿರೋ ಮನೆ ಮಾಡಬೇಕು ಅಂತ ಒಯ್ಯಾಳಿ ಕಾವಲಲ್ಲಿ ಒಂದು ಮನೆ ಮಾಡಿದ್ರು.
ಹಾಂ
ಒಯ್ಯಾಳಿ ಕಾವಲ್ಗೆ ಶಿಫ್ಟ್ ಆಗ್ಬಿಟ್ರು ಇವರು. ಇವರು ಹೋದರೆ ಇವ್ರಿಗೆ ಆರೋಗ್ಯ ಕೆಟ್ಟ ಹದಗೆಟ್ಟು ಲಕ್ಷ್ಮಣ್ ಅವ್ರಿಗೆ.
ಕೆಟ್ಟ ಹಾಂ
ಎಲ್ಲಿ ಓಡಾಡೋ ಪರಿಸ್ಥಿತಿಲಿ ಇರಲಿಲ್ಲ. ಸ್ವಲ್ಪ ಯೂರಿನ್ನೆಲ್ಲ ಬ್ಲ್ಯಾಕ್ ಆಗಿ ಹೊರಗಡೆ ಹೊರಗಡೆ ಒಂದೇನೋ ಬ್ಯಾಗೆಲ್ಲ ಹಾಕ್ಕೊಂಡು ಇರಬೇಕಾಗಿತ್ತು.
ಹೌದು ಹಾಂ ಹಾಂ
ನನಗೆ ಯಾವಾಗಾದ್ರು ಒಂದು ಫೋನ್ ಮಾಡೋರು, ಸುಮಾರು ನಾಲ್ಕು ಐದಾರು ಸಾರಿ ನಾನು ನನಗೆ ಈ ಥರ ಅವರು ಅವ್ರ ಬೆಡ್ ರಿಡನ್ ಆದಮೇಲೆ ನನಗೆ ಬಂದ ಏನು ಅಂದರೆ, ಗುಂಡಪ್ಪ ಹೋಟ್ಲ್ ಚೌಚೌ ಬೇಕು, ಆರ್ಯ ಭವನ್ದು ಒಂದು ಸ್ವೀಟ್ ಬೇಕು ನನಗೆ, ಕಳಿಸು ಪ್ರಹ್ಲಾದ್, ಕಳಿಸ್ಬೇಕಲ್ಲ ಪ್ರಹ್ಲಾದ್ ರಾವ್ ಅನ್ನೋರು.
ಹಾಂ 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 ಬೇಕು ಅಂತ. ಹ್ಞೂ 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 ಹ್ಞೂ
ಸರಿ, ಒಬ್ಬ ನಮ್ಮ ಆಫೀಸಲ್ಲಿ ಒಬ್ಬ ಮೂರ್ತಿ ಅಂತ ಒಬ್ಬ ಅಲ್ಲಿ ಇದ್ದ, ನೀವು ನೋಡ್ತಿರ್ಬೇಕು ಬಾದಾಮಿ ಹೌಸಲ್ಲಿ ಮೂರ್ತಿ ಅಂತ ಒಬ್ಬ, ಈ ರೀಲ್ಸ್ ಎಲ್ಲ ತೊಗೊಂಡು ಬರೋದು ತೊಗೊಂಡೋಗೋದು.
ಹೌದು ಗೊತ್ತು ಗೊತ್ತು ಮೂರ್ತಿ ಅಂತ ಬರೋದು ತಗೊಂಡೋಗೋದು ಎಲ್ಲ ಮಾಡ್ತಾ ಅವನು ಒಂಥರ ಸಿನಿಮಾ ಕನೆಕ್ಷನ್ ಅವನು.
ಒಂದೊಂದು ಆಟೋ ಇತ್ತು, ಒಂದು ಆಟೋ ಇತ್ತು. ಹೌದು, ಥಿಯೇಟ್ರ್ಗಳಿಂದ ತರೋದು ಅವನು ರೀಲ್ಸ್ ತರೋನು ಇಲ್ಲಿ ಇಲ್ಲಿಗೆ ಎಲ್ಲೋ ನಡೀತಾ ಇರೋದಲ್ಲಿ ಅಲ್ಲಿಂದ ಇಲ್ಲಿಗೆ ತರೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ದ ಅವನು.
ಹ್ಞೂ ಹ್ಞೂ ಹ್ಞೂ
ಭಾಳ ಲ ಅವ ಲಕ್ಷ್ಮಣ್ ಅವ್ರಿಗೂ ಚೆನ್ನಾಗಿದ್ದ, ನನಗೂ ಭಾಳ ಅವನು ಆತ್ಮೀಯವಾಗಿದ್ದ. ಅವನು ಹೇಳಿದ್ದಿದ್ರೆ ಅವನಿಗೆ ತೆಗೆದು ನಾನು ಗುಂಡಪ್ಪ ಹೋಟ್ಲಲ್ಲಿ ಒಂದು ಕೆ ಜಿ ಚೌಚೌ, ಅಲ್ಲೇ ಇದರಲ್ಲಿ ಕಾಂತಿ ಸ್ವೀಟ್ಸ್ ಕಾಂತಿ ಸ್ವೀಟ್ಸಲ್ಲಿ ಸ್ವೀಟು ಎಲ್ಲ ತೆಗೆದುಕೊಟ್ರೆ ತೊಗೊಂಡೋಗಿ ಕೊಡೋರು.
ಹ್ಞೂ
ಫೋನ್ ಮಾಡಿ ಹೇಳೋರು, ನೋಡ ಪ್ರಹ್ಲಾದರಾವ್ ಯಾರು ನನಗೆ ಹೀಗೆ ತಂದು ಕೊಡೋರು ಇಲ್ಲ ಇಲ್ಲಿ, ಎಲ್ಲ ನಮ್ಮ ಮಗ ನಾಗಣ್ಣ ಹೊರಟೋಗ್ತಾನೆ ಬೆಳಗಾಗೆದ್ದು,
<laughs> ಇಲ್ಲ, ನನಗೂ ಅವರು ಏಜ್ ಆದಮೇಲೆ ಚೇಂಬರಿಗೆ ಬರೋರು.
ಇಲ್ಲಿ ಭಾಳ ಇದಾಯ್ತು ಹ್ಞೂ
ಒಂದು ಮಧ್ಯಾಹ್ನದವರೆಗೂ ಚೇಂಬರಲ್ಲಿ ಇದ್ಬಿಟ್ಟು ಹೋಗೋರು.
ಹೋಗೋರು. ಹೌದು,
ಚೇಂಬರಲ್ಲಿ ಕುತ್ಕೊಂಡು ಹಿಂಗೆ ಕತೆಗಳು ಹೇಳೋರು, ಹಳೆ ಸಿನಿಮಾ ಕತೆಗಳೆಲ್ಲ, ಭಾಳ ಹಳೆ ಕತೆ.
ಹೇಳೋರು. ಹೌದು, ಭಾಳ ಹಳೆ ಕತೆ ಹೇಳೋರು. ನಾವು ಅದನ್ನ ಸರಿಯಾಗಿ ಅವಾಗ ಏನು ಅಂದರೆ ದಾಖಲೆ ಮಾಡ್ಕೊಳ್ಳಿಲ್ಲ, ಫೋಟೋ ಮಾಡ್ಕೊಳ್ಳಿಲ್ಲ, ವೀಡಿಯೋ ಮಾಡ್ಕೊಳ್ಳಿಲ್ಲ, ಏನು ಮಾಡಿ ವೀಡಿಯೋ ಇರಲಿಲ್ಲ ಅವಾಗ.
ಹೌದು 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 ಮಾಡ್ಕೊಳ್ಳಿಲ್ಲ. ಹೌದು. ಹ್ಞೂ
ಈ ಥರ ಮೊಬೈಲಲ್ಲೇ ರೆಕಾರ್ಡ್ ಮಾಡ್ಕೊಳ್ಳೋ ಅಂಥ ಫೆಸಿಲಿಟಿನೂ ಇರಲಿಲ್ಲ ಆಗ ಇರಲಿಲ್ಲ ಅವಾಗ.
ಫೆಸಿಲಿಟಿ ನಮಗಿರಲಿಲ್ಲ. ಹೌದು ಹೌದು ಹೌದು.
ಹಾಗಾಗಿ ಅದೆಲ್ಲ ಸ್ವಲ್ಪ ಮಿಸ್ ಆಯಿತು, ಅದೆಲ್ಲ ಭಾಳನೇ ಮಿಸ್ ಆಯಿತು.
ಹ್ಞೂ ಹ್ಞೂ ಸರ್, ನಿಮಗೆ ಕವಿಗಳ ಜೊತೆಗಿನ ಸಂಪರ್ಕ ಕೂಡ ಇದರಿಂದ, ಅದರಲ್ಲೂ ಕೆ ಎಸ್ ನರಸಿಂಹಸ್ವಾಮಿಯವರು.
ಸರ್, ಕೆ ಎಸ್ ನರಸಿಂಹಸ್ವಾಮಿ ನನಗೆ ಅದೊಂದು ವಿಶಿಷ್ಟ ಅನುಭವ ಸರ್ ಅದು.
ಹಾಂ
ನಾನು ಮಂಡ್ಯದಲ್ಲಿ ವಾರ್ತಾಧಿಕಾರಿಯಾಗಿದ್ದೆ.
ಹಾಂ
ಅಲ್ಲಿಂದ ಬಂದ ನಂತರ ಅಲ್ಲಿ ಮಂಡ್ಯ ನಮ್ಮ ಪತ್ರಕರ್ತರು ರವಿ, ಚೈತನ್ಯ ಇವರೆಲ್ಲ ಇದ್ದಾರೆ, ಚೈತನ್ಯ ಕುಮಾರ್ ಅಂತೆಲ್ಲ ಅವರೆಲ್ಲ ಅವರೆಲ್ಲ ಕೆ ಎಸ್ ನರಸಿಂಹಸ್ವಾಮಿ ಅವ್ರನ್ನೊಂದು ದಿವಸ ನಾವು ನಮ್ಮ ಜಿಲ್ಲೆಯವರವರು ಇಲ್ಲೊಂದು ಸನ್ಮಾನ ಮಾಡಬೇಕು, ಅವ್ರಿಗೊಂದು ಕಾರ್ಯಕ್ರಮ ಮಾಡಬೇಕು, ಇಲ್ಲಿ ಕರ್ಕೊಂಬರೋದಕ್ಕಾಗತ್ತಾ, ಎಲ್ಲಿ ಬರ್ತಾರೆ ಅವ್ರು, ಎಲ್ಲಿ ಓಡಾಡಲ್ಲ ಅಂತ ನಾನು ಹೇಳಿದೆ.
ಹ್ಞೂ ಹಾಂ ಹಾಂ
ಇಲ್ಲ ಇಲ್ಲ, ಅವ್ರಿಗೊಂದು ನಿಧಿ ಕೊಡಬೇಕು ಅಂತಿದ್ದೀವಿ, ಇಲ್ಲೆಲ್ಲ ಸೇರಿ ಒಂದು ನಿಧಿ ಸಮರ್ಪಣೆ ಇದೆ, ಹೇಳಿ ಅವ್ರಿಗೆ ಬರೋ ಬರೋದಕ್ಕೆ.
ಹಾಂ ಸರಿ ಸರಿ ಸರಿ. ಹ್ಞೂ
ನಾನು ಏನು ಮಾಡೋದು, ನಂಗೆ ನರಸಿಂಹಸ್ವಾಮಿಯವರ ಸಹ ನಿಕಟ ಸಂಪರ್ಕ ಇರಲಿಲ್ಲ. ಕಿಕ್ಕೇರಿ ಕೃಷ್ಣಮೂರ್ತಿ ಒಂದೇ ಊರಿನವರು, ಕಿಕ್ಕೇರಿ ಕೃಷ್ಣಮೂರ್ತಿ ಒಂದೇ ಊರಿನವರಲ್ವ.
ಊರಿನವರು, ಅದೇ ಒಂದೇ ಊರಿನವರು. ಹೌದು.
ಕಿಕ್ಕೇರಿ ಅವ್ರಿಗೆ ಹೇಳಿದೆ, ನನಗೆ ಭಾಳ ಆತ್ಮೀಯ ಗೆಳೆಯರು ಕಿಕ್ಕೇರಿ ಕೃಷ್ಣಮೂರ್ತಿ, ಅವ್ರಿಗೆ ಹೇಳಿದೆ. ಅವರು ಬನ್ನಿ ಹೋಗೋಣ ಒಂದು ದಿವಸ ಮನೆಗೆ ಅಂದರು. ಮನೆಗೆ ಹೋದ್ವಿ.
ಮುಂದ್ಗಡೆ ವರಾಂಡಾದಲ್ಲಿ ಒಂದು ಈಸಿ ಚೇರಲ್ಲಿ ಕೂತಿದ್ರು. ಯಾರು ಅಂದರು. ಕಿಕ್ಕೇರಿ ಹೇಳಿದ್ರು, ನಾನು ಕಿಕ್ಕೇರಿ ಕೃಷ್ಣಮೂರ್ತಿ ಗಾಯಕ, ಏನು ಕೂತ್ಕೊಳ್ಳಿ. ಅಷ್ಟೊತ್ತಿಗೆ ವೆಂಕಮ್ಮ ಅವ್ರು ಬಂದು ಒಂದು ಚೇರ್ ಇತ್ತು, ಇನ್ನೂ ಒಂದು ಚೇರ್ ತಂದು ಹಾಕಿದರು ವೆಂಕಮ್ಮ.
ಹ್ಞೂ
ಇಬ್ಬರು ಕೂತ್ಕೊಂಡು ಏನು ಅಂದರು. ಸರ್ ಹೀಗಿದೆ, ಮಂಡ್ಯದಲ್ಲಿ ಒಬ್ಬ ಪತ್ರಕರ್ತರ ಸಂಘದವರೆಲ್ಲ ಸೇರ್ಕೊಂಡು ನಿಮಗೊಂದು ಸು ಜಿಲ್ಲೆಯವರು ಒಂದು ಸನ್ಮಾನ ಮಾಡಬೇಕು ಅಂತಿದ್ದಾರೆ, ತಾವು ದಯಮಾಡಿ ಅವತ್ತು ಬರಬೇಕು ಸರ್ ಅಂದರೆ. ಇಲ್ಲ ಇಲ್ಲಪ್ಪ, ನಾನು ಎಲ್ಲಿ ಓಡಾಡಲ್ಲ, ಎಲ್ಲಿ ಬರಲ್ಲ, ಓಡಾಡೋ ನಿಲ್ಲಿಸಿ ಭಾಳ ವರ್ಷ ಆಯಿತು, ಕಣ್ಣು ಕಾಣಿಸಲ್ಲ, ಎಲ್ಲಿ ನನಗೆ ನನ್ನ ಇದಿಲ್ಲ, ಬರಲ್ಲ ನಾನು. ಅವ್ರಿಗೆ ಭಾಳಷ್ಟೆಲ್ಲ ಹೇಳಿದ ಮೇಲೆ, ಸರ್ ನಿಧಿ ಅರ್ಪಣೆ ಇದೆ ನಿಮಗೆ, ದುಡ್ಡು ಒಂದಷ್ಟು ಸಂಗ್ರಹ ಮಾಡ್ತಾಯಿದ್ದಾರೆ, ಕೊಡಬೇಕು ಅಂತ, ನಿಮ್ಗೆ ಒಂದು ನಿಧಿ ಕೊಡಬೇಕು ಅಂತಿದ್ದಾರೆ, ಬನ್ನಿ ಸರ್ ನಿಮಗೂ ಒಂದು ಅನುಕೂಲ ಆಗ್ಬೋದು ಅಂತ ಹೇಳಿದೆ. ಏನು ನಿಧಿನಾ? ಹೌದು ಸರ್ ನಿಧಿ ಕೊಡ್ತಾರೆ. ಸರಿ, ಯಾವ ತಾರೀಕು ಅಂದರು. ಆಮೇಲೆಲ್ಲ ಹೇಳಿದ್ಮೇಲೆ ಸ್ವಲ್ಪ ಎಳೆದು ಎಳೆದು ಒಪ್ಕೊಂಡ್ರು.
ಹಾಂ
ಒಪ್ಕೊಂಡ್ರು. ನಂತರ ಇದು ಇನ್ವಿಟೇಷನ್ ಕಳಿಸ್ಕೊಟ್ರು ಅವ್ರು ಪ್ರಿಂಟ್ ಮಾಡಿ.
ಸರಿ ಸರಿ
ಇನ್ವಿಟೇಷನ್ ತೊಗೊಂಡು ನಾನು ಹೋದೆ ಮನೆಗೆ, ನಾನೊಬ್ಬನೇ ಹೋದೆ ಆ ಸರಿ. ಹೋದರೆ ಏನು ಅಂದರು, ಈ ಸರಿ ಆಹ್ವಾನ ಪತ್ರಿಕೆ ಬಂದಿದೆ ಮಂಡ್ಯದು, ತಮಗೆ ಕೊಟ್ಟು ಹೋಗೋಣ ಅಂತ ಬಂದೆ, ಓದು ಅಂದರು.
ಹೇಳಬೇಕು ಅಂತ.
ಕೂತ್ಕೊಂಡ್ರು, ಕೂತ್ಕೊಂಡೆ, ಓದು ಅಂದರು. ಓದು, ಮೇಲಿಂದ ಕೆಳಗಿನವರೆಗೂ ಓದು, ಓದಿದೆ. ಇನ್ನೊಂದು ಸಾರಿ ಓದು, ಓದಿದೆ. ನಿಧಿ ಸಮರ್ಪಣೆ ಅಂತಿಲ್ವೇ ಅಂತಂದು ಅಂತಂದರು.
ಸರಿ.
ಸರ್ ಇದು ಅದು ಇರುತ್ತೆ, ಕಾರ್ಯಕ್ರಮ ಇದೆ, ಆಹ್ವಾನ ಪತ್ರಿಕೆಲ್ಲ ಮುದ್ರಣ ಮಾಡಿಲ್ಲ ಸರ್, ತಾವು ದಯಮಾಡಿ ಬನ್ನಿ ಸರ್, ಆಡಿದ ಮಾತನ್ನಂತ ನಡ್ಕೊತಾರೆ ಅವರು. ಸರಿ ಅಂತ ಹೇಳಿದ್ರು. ಆಮೇಲೆ ಅದೊಂದು ಡೇಟ್ಗೆ ನೋಡಪ್ಪ ವೆಹಿಕಲ್ ಇಷ್ಟೊತ್ತಿಗೆ ಬಂದುಬಿಡ್ಬೇಕು ಅಂತೆಲ್ಲ ಹೇಳಿದ್ರು.
ಹ್ಞೂ
ಆಮೇಲೆ ಹಿಂದಿನ ದಿವಸ ಒಂದು ಒಂದು ದಿವಸ ಅವ್ರ ಮನೆಗೆ ಹೋದೆ, ಎರಡು ದಿವಸ ಇರೋವಾಗ. ಸರ್ ತಿಂಡಿಗೆಲ್ಲರೂ ದಾರೀಲಿ ನಿಲ್ಸೋಣವ, ಮನೆಯಲ್ಲಿ ತಿನ್ಕೊಂಡು ಬರ್ತೀರಾ ಅಂತ.
ಹ್ಞೂ
ಇಲ್ಲಪ್ಪ ದಾರಿನಲ್ಲೇ ಆ ಶಿವಳ್ಳಿ ಹೋಟ್ಲಲ್ಲಿ ತಿಂಡಿ ತಿನ್ನಬೇಕು. ಸರಿ ಸರ್. ಸರಿ, ಬೆಳಗ್ಗೆ ಅವರು ಅವರು ಅಂಕಮ್ನವರು ಬಂದರು. ಆಮೇಲೆ ಅವರ ಮಗಳು, ದೊಡ್ಡ ಮಗಳು ಅಲ್ಲೆಲ್ಲ ಮನೆ ಇತ್ತು, ಅಲ್ಲಿ ಬಂದರು.
ತುಂಗಭದ್ರ ಇರಬೇಕು. ಹ್ಞೂ ಹ್ಞೂ ಹ್ಞೂ
ಹೌದು, ಅವ್ರು ಅವರೇ ಅಂತ ಕಾಣಿಸುತ್ತೆ ಸರ್ ನನಗೆ ಸುಮಾರಿದೆ. ಆಮೇಲೆ ಅವ್ರ ಜೊತೆಲಿ ಎಲ್ಲ ಈ ಲಿಟ್ರೇಚರ್ ಬರ್ಕೊಳ್ತಾ ಇದ್ರಲ್ಲ ಸರ್ ಬ್ಯಾಂಕ್ನವನು, ಅವರು ಬಂದರು, ಸುಮನ ಅವರು ಬಂದರು.
ಯಾರು? ಸುಮನ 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 ಹ್ಞೂ
ಎಲ್ಲರೂ ಹೋದ್ವಿ ಸರ್. ಒಂದು ವೆಹಿಕಲ್ಲು ನಾನೆಲ್ಲ ಕಾರ್ಪೊರೇಷನಲ್ಲಿ ಯಾರನ್ನೋ ಸ್ಪಾನ್ಸರ್ ಕೇಳಿದೆ, ನಾನು ಬಿ ಬಿ ಎಂ ಪಿಲಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ ಸರಿ ಸರಿ.
ಯಾರೋ ಒಬ್ಬರನ್ನ ಕಾಂಟ್ರಾಕ್ಟ್ರನ್ನ ಕೇಳಿದೆ, ನೋಡಪ್ಪ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ತಾಯಿದೆ, ದೊಡ್ಡ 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 ಕವಿಗಳು ಬರ್ತಾಯಿದ್ದಾರೆ ನನ್ನ ಜೊತೆ, ಒಂದು ಒಳ್ಳೆ ಗಾಡಿ ಕೊಡಿ ಅಂತ ಕೊಟ್ಟರು.
ಓಕೆ ಓಕೆ ಹಾಂ ಹ್ಞೂ
ಸ್ವಲ್ಪ ಚೆನ್ನಾಗಿರೋ ಗಾಡಿನೇ ಕೊಟ್ಟರು. ಅಷ್ಟು ಜನ ಕೂತ್ಕೊಂಡು ಹೋದ್ವಿ ಸರ್. ಶಿವಳ್ಳಿ ಹತ್ರ ನಿಲ್ಲಿಸಿದ್ವಿ. ಅಲ್ಲಿ ಹೊರಗಡೆ ನಿಲ್ಲಿಸಿ, ಸರ್ ತಾವು ಇಳ್ಕೊಂಡು ಬರೋಕ್ಕಾಗುತ್ತೋ ಇಲ್ವೋ, ಇಲ್ಲೇ ತಿಂಡಿ ತರಿಸ್ಲಾ ಸರ್? ತರ್ಸಪ್ಪ, ಇಲ್ಲೇ ತರಿಸು. ಏನು ಹೇಳಿ ಸರ್, ಮೆತ್ತಗೆ ಒಂದು ಎರಡು ಇಡ್ಲಿ ಹೇಳಲ್ಲ ಬಿಸಿ ಬಿಸಿ. ಇಲ್ಲಪ್ಪ, ನಾನು ಬಂದಿರೋದು ಮಸಾಲೆ ದೋಸೆ ತಿನ್ನೋದಕ್ಕೆ, ನನಗೆ ಇಲ್ಲಿ ಶಿವಳ್ಳಿಲಿ ಮಸಾಲೆ ದೋಸೆ ಚೆನ್ನಾಗಿರುತ್ತೆ ಅಂತ ತುಂಬ ಜನ ಹೇಳಿದ್ದಾರೆ, ಭಾಳ ದಿವಸಗಳಿಂದ ಇಲ್ಲಿ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೆ, ಒಂದು ಮಸಾಲೆ ದೋಸೆ ಹೇಳ್ಬಿಡು, ಇನ್ನೇನು ಬೇಡ ನನಗೆ.
ಹಾಂ ಹಾಂ ಸರಿ ಸರಿ.
ಮಸಾಲೆ ದೋಸೆ ಹೇಳಿದೆ, ಬಂತು, ತಿಂದರು. ನಾನು ಅಲ್ಲೇ ಇದ್ದು, ನಾನು ತಿಂಡಿ ತಿನ್ನೋದಿಲ್ಲ ತಡ ಆದ್ರೂ ಅವ್ರ ಜೊತೆ ಕೂತು ಅವರು ಸಹ ಅವ್ರಿಗೆ ಒಂದು ಸಹಾಯ ಮಾಡಿ ತಿನ್ನ ತಿಂಡಿ ತಗೊಳ್ಳೋದಕ್ಕೆ ಕಾಫಿ ತರಿಸ್ಕೊಟ್ಬಿಟ್ಟು ಆಮೇಲೆ ನಾನೇ ತಿಂಡಿ ತಿಂದ್ಕೊಂಡು ಬಂದೆ.
ಹ್ಞೂ
ಇಲ್ಲಿ ಬಂದರೆ ಇಲ್ಲಿ ಅದ್ದೂರಿ ಕಾರ್ಯಕ್ರಮ ಆಯಿತು, ಚೆನ್ನಾಗಿ ನಿಧಿ ಸಂಗ್ರಹ ಆಯಿತು. ಆಮೇಲೆ ಒಂದು ಬೇರೆ ಅಸೋಸಿಯೇಷನ್ ಇವರು ಅವ್ರ ಮನೆಗೆ ಕರ್ಕೊಂಡು ಹೋದರು, ಹೊಯ್ಸಳ Karnataka ಸಂಘದವರು ಸಂಘದವರು ಮನೆ ಅಲ್ಲಿ ಮಧ್ಯಾಹ್ನದ ಊಟ ಇತ್ತು. ಅಲ್ಲಿ ಒಂದಷ್ಟು ಒಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟರು. ಆಮೇಲೆ ಬ್ಯಾ ಇದು ಬೆಳಿಗ್ಗೆ ಇಲ್ಲ, ಬೆಳಿಗ್ಗೆ ಏನೋ ಕಾರ್ಯಕ್ರಮ ನಡೀತಾ ಇತ್ತು, ನಿಧಿ ಸಮರ್ಪಣೆ ಸಾಯಂಕಾಲ ಇತ್ತು. ಅಲ್ಲಿ ಹೋಗಿ ಸ್ವಲ್ಪ ತಿತ್ತು ಇದ್ಬಿಟ್ಟು ಆಮೇಲೆ ಅದು ಯಾವುದೋ ಒಂದು ಕಾರ್ಯಕ್ರಮ ಬೇರೆ ನಡೀತಾ ಇತ್ತು ಕಲಾಭವನದಲ್ಲಿ. ಇವ್ರನ್ನೇ ಇದಕ್ಕೆ ಹೋಗಿ ಹೊಯ್ಸಳ Karnataka ಅವರ ಅಧ್ಯಕ್ಷರ ಮನೇಲಿ ಬಿಟ್ಬಿಟ್ಟು ನಾನು ಇನ್ಯಾರೋ ನನ್ನ ಊಟಕ್ಕೆ ಕರೆದಿದ್ರು, ನಾನು ನನ್ನ ಶ್ರೀಮತಿನೂ ಹೋಗಿದ್ವಿ. ಇಬ್ಬರು ಹೋಗಿ ನಾವು ಊಟ ಮಾಡಿಕೊಂಡು ಇಲ್ಲಿಗೆ ಬಂದು ಮತ್ತು ಕರ್ಕೊಂಡು ಬಂದ್ವಿ. ಇಲ್ಲಿ ಸಾಯಂಕಾಲ ಅದ್ದೂರಿ ಕಾರ್ಯಕ್ರಮ ಆಯಿತು. ಅಲ್ಲೇ ಇನ್ಯಾರಾದರೂ ನಮ್ಗೆ ಇಷ್ಟು ನಿಧಿ ಸಂಗ್ರಹ ಆಗಿದೆ, ಇದನ್ನು ಸಮರ್ಪಣೆ ಮಾಡ್ತಾಯಿದ್ದೀವಿ, ಇನ್ನೂ ಯಾರಾದರೂ ಕೊಡೋರಿದ್ದರೆ ಕೊಡಿ ಅಂದರು. ಅಲ್ಲಿ ಒಂದಷ್ಟು ದುಡ್ಡು ಎಲ್ಲ ಆಯಿತು.
ಹ್ಞೂ
ಎಲ್ಲ ಅರವತ್ತೆರಡು ಸಾವಿರ ಪ್ಲಸ್ ಆಯಿತು ಅವ್ರಿಗೆ.
ಹ್ಞೂ ಒಂಬೈನೂರ ಐವತ್ತೆರಡು ಒಂಬೈನೂರ ಅದ್ರ ಕತೆ ಇದೆ.
ಒಂಬೈನೂರ ಐವತ್ತೆರಡು, ಅರವತ್ತೆರಡು ಸಾವಿರದ ಒಂಬೈನೂರ ಐವತ್ತೆರಡು.
ಹಾಂ ಹಾಂ
ಸರಿ ಆಯಿತು. ಇಲ್ಲಿ ಬಂದರು. ಆಮೇಲೆ ದಾರಿನಲ್ಲಿ ಹೋಗ್ಬೇಕಾದ್ರೆ ಈ ವೆಂಕಮ್ಮನವ್ರಿಗೆ ಹೇಳಿದರು, ನಾಳೆ ಬ್ಯಾಂಕಿಗೆ ಹಾಕಿಸ್ಬಿಡು ಇನ್ನೆಲ್ಲ ದುಡ್ಡೆಲ್ಲ ಅಂತ ನರಸಿಂಹಸ್ವಾಮಿಗಳು ಹೇಳಿದರು.
ಹ್ಞೂ
ಇಲ್ಲ, ನೀವು ಹೇಳದೇ ಇದ್ದರು ಬ್ಯಾಂಕಿಗೆ ಬೆಳಗ್ಗೆ ಬರ್ತಾರೆ ಇವರು, ಸುಮ್ಮನೆ ಅವ್ರನ್ನ ತೋರಿಸಿ ಹೇಳಿದರು.
ಹಾಂ
ಅವರು ಬೆಳಗ್ಗೆ ನಾನು ಹೇಳಿದ್ದೀನಿ ಅಲ್ಲೇ ಬ್ಯಾಂಕ್ ಅಕೌಂಟ್ಗೆ ಹಾಕ್ಬಿಡ್ತಾರೆ. ಸರಿ, ಆ ಒಂಬೈನೂರ ಐವತ್ತೆರಡು ಮನೇಲಿ ಇರಲಿ, ಅರವತ್ತೆರಡು ಸಾವಿರ ಹಾಕ್ಸು ಅಂತಂದರು ನರಸಿಂಹಸ್ವಾಮಿಗಳು.
ಹಾಂ ಹಾಂ
ಇಲ್ಲ ಇಲ್ಲ, ಯಾಕೆ ಒಂಬೈನೂರ ಐವತ್ತೆರಡು? ಅಲ್ಲ, ಏನಾದ್ರು ಖರ್ಚಿಗಿರಲಿ ಮನೇಲಿ. ಏನು ಬೇಡ, ಏನು ಖರ್ಚು ನಿಮಗೆ, ನಶಕ್ಕೆ ಖರ್ಚು.
ಹ್ಞೂ
ನಾನು ನಶ ಕೊಡ್ತಾಯಿದ್ದೀನಿ ಅಲ್ವ, ನೀವು ಕೇಳಿದಷ್ಟೇ ಕೊಡ್ತಾಯಿದ್ದೀನಿ, ಯಾವ ಖರ್ಚು ಬೇಡ, ಅಷ್ಟು ಹಣ ಹಾಕ್ಬಿಡಲಿ, ಅದು ಬೇಕಾಗತ್ತೆ ಅಂತಂದರು. ಈ ಥರ ಆಯಿತು.
ಸರಿ ಸರಿ,
ಅದು ಬರೋವಾಗ ಇನ್ನೊಂದು ಕ ಕೆಲಸ ಆಯಿತು.
ಅದು ಹೇಳಿ, ಅದು ಭಾಳ ಚೆನ್ನಾಗಿದೆ.
ಬರೋವಾಗ ಭಾಳ ಮುಖ್ಯ.
ಹಾಂ,
ಏ ನೋಡಪ್ಪ, ಅಲ್ಲೇ ಊಟ ಇತ್ತು, ಸರ್ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂದೆ. ಇಲ್ಲ ಇಲ್ಲಪ್ಪ, ಅಲ್ಲೇ ಶಿವಳ್ಳಿಗೆ ಹೋಗೋಣ, ಅಲ್ಲೇ ತಡ ಆಗುತ್ತೆ, ನಡಿ ನಡಿ ಹೊರಡ್ಬೋಣ, ಅಲ್ಲಿ ಶಿವಳ್ಳಿ ತಿಂದ್ಕೊಂಡು ಹೋದ್ರಾಗತ್ತೆ. ಸರಿ, ಆವಾಗ ಬೆಂಗಳೂರು ಮೈಸೂರು ಹೆದ್ದಾರಿ ತುಂಬ ಕತ್ತಲೆ ಕತ್ತಲೆ ಇರೋದು, ಎಲ್ಲಿ ಏನಿದೆ ಗೊತ್ತಾಗ್ತಾ ಇರಲಿಲ್ಲ ಗೊತ್ತಾಗ್ತಾ ಇರಲಿಲ್ಲ, ಲೈಟೇ ಇರಲಿಲ್ಲ.
ಗೊತ್ತಾಗ್ತಿರ್ಲಿಲ್ಲ. ಹೌದು ಹೌದು ಹೌದು.
ನಾನು ಶಿವಳ್ಳಿ ಹತ್ರ ನಿಲ್ಸಪ್ಪ ಅಂತ ಹೇಳಿದೆ ಡ್ರೈವರ್ಗೆ. ಅದು ಗಾಡಿ ಬರ್ತಾನೇ ಇದೆ, ಶಿವಳ್ಳಿ ಸಿಗಲಿಲ್ಲ.
ಹ್ಞೂ
ನಾನು ಅಪ್ಪಿತಪ್ಪಿ ಏನು ಸರ್ ಏನೋ ಶಿವಳ್ಳಿ ಸಿಗ್ತಾ ಇಲ್ಲ, ಹೊರಟೋಗ್ಬಿಡ್ತಾನೆ ಹಿಂದೆ, ಕತ್ತಲೆ ಗೊತ್ತಾಗಲಿಲ್ಲ. ಇದ್ದಕ್ಕಿದ್ದಂಗೆ ನಿಜವಾದ ನರಸಿಂಹಾವತಾರ ಅವ್ರದ್ದಾಗ್ಬಿಡ್ತು ಕತೆ.
ಓಕೆ.
ಅಷ್ಟು ಹೇಳಿದ್ದೀನಿ ನಾನು, ಅಲ್ಲಿ ನಿಲ್ಲಿಸೋ ಶಿವಳ್ಳಿ ಹತ್ರ ಅಂತ. ನಾನು ಶಿವಳ್ಳಿಲ್ಲೇ ತಿನ್ನಬೇಕಾಗಿತ್ತು, ಹಿಂದ್ಗಡೆ ತಿರುಗಿಸೋ ಗಾಡಿ, ನಾನು ಅಲ್ಲಿಗೆ ಹೋಗಬೇಕು ಅಂತ ಹಾಗೆ ಹೇಳ್ದು ಬೈತಾಯಿದ್ರು.
ಹ್ಞೂ
ಅಷ್ಟರಲ್ಲಿ ಶಿವಳ್ಳಿ ಕಾಣಿಸ್ತು.
ಕೆಳಗಡೆ.
ಸರಿ ಸರಿ.
ನನಗೂ ಸಪ್ಪ ಅನ್ಸ್ದಂಗೆ ಸರಿ ಏನೋ ಆಯಿತು. ಅಲ್ಲಿ ಹೋದ್ವಿ. ಅಲ್ಲಿ ಹೋದರೆ ಸರ್ ಇಲ್ಲೇ ತರಿಸ್ತಾ, ಇಲ್ಲೆಲ್ಲ ಈ ಸರಿ ಒಳಗೆ ಬರ್ತೀನಿ ನಾನು, ಒಳಗೆ ಬರ್ತೀನಿ ನಾನು, ಪರವಾಗಿಲ್ಲ ಅಂದರು.
ಹ್ಞೂ
ಆಮೇಲೆ ನಾನು ಇಟ್ಕೊಂಡು ಹೋಗ್ದೆ ಅದಕ್ಕೆ ಒಳಗಡೆ ಕೂಡಿಸಿ, ಸರ್ ಏನು ಸರ್ ಏನಾದ್ರು ಊಟ ತೊಗೊಳ್ತೀರಾ? ಏನು ಏನೂ ಬೇಡಪ್ಪ, ನಾನು ಮಸಾಲೆ ದೋಸೆನೇ ತಿನ್ನಬೇಕು, ಇನ್ನೊಂದು ಮಸಾಲೆ ದೋಸೆ ಹೇಳ್ಬಿಡು. ಹಾಗಾಗಿ ಇನ್ನೊಂದು ಮಸಾಲೆ ದೋಸೆನೂ ಆಯಿತು.
ಹ್ಞೂ ಹ್ಞೂ ಹ್ಞೂ
ತಿಂದ್ಕೊಂಡು ಬಂದು ಅವ್ರ ಮನೆಗೆ ಸೇರಿಸಿ ಆಮೇಲೆ ನಮ್ಮ ಮನೆಗೆ ಬಂದು ಹಿಂಗೆ ನರಸಿಂಹಸ್ವಾಮಿಯವ್ರ ಜೊತೆ ಅದೊಂದು ವಿಶಿಷ್ಟವಾದ ಅನುಭವ.
ಸೇರಿಸಿ
ಮಸಾಲೆ ದೋಸೆ ಮಸಾಲೆ ದೋಸೆ
ವಿಶಿಷ್ಟವಾದ ಅನುಭವ ನನಗೆ. ನಾನು ಮಲ್ಲಿಗೆನಲ್ಲಿ ಅವ್ರ ಹತ್ರ ತಿಂಗಳ ಕವನ ಮಾಡಿಸ್ತಾ ಇದ್ವಿ.
ಹಾಂ ಬರ ಮಾ ತೊಗೊಳ್ತಾ ಇದ್ದೀನಿ.
ಆವಾಗ ಒಂದು ನಾನು ಸುಮ್ಮನೆ ಹೋಗೋದು ಅವ್ರ ಮನೆಗೆ, ಒಂದು ಪದ್ಯ ಅವ್ರದ್ದು ಒಂದು ಇಡೀ ಸ ಕವನ ಸಂಕಲನದ ಆಲ್ಮೋಸ್ಟ್ ಎಂಬತ್ತು ಪದ್ಯ ನಾನು ಬರ್ಕೊಂಡಿದ್ದೀನಿ ಅವ್ರ ಹತ್ರ.
ಓ
ಅದು ಇದು ಹೆಂಗೆ ಇದೇ ಸಮಸ್ಯೆ. ವೆಂಕಮ್ನವರು ಫೋನ್ ಮಾಡೋರು, ಈ ತಿಂಗಳು ದುಡ್ಡೆಲ್ಲಪ್ಪ, ಅದು ಏನು ಸರ್ ಸಣ್ಣ ಅಮೌಂಟ್ ಇರೋದು, ಈ ತಿಂಗಳು ದುಡ್ಡೆಲ್ಲಪ್ಪ ಶ್ರೀಧರ್ ಮೂರ್ತಿ ಬರಲ್ಲ ಇಲ್ವಲ್ಲ ಅಂತ.
ಹಾಂ
ನಮಗೆ ನಾವು ಅಕೌಂಟ್ಸಿಗೆ ಕೊಟ್ಟು ಅಕೌಂಟ್ಸಲ್ಲಿ ಅದು ಬಂದು ಅದೇ ನಾ ಸಿಕ್ಕತ್ತೆ ಅಮ್ಮ ಅದಾಗ್ತಾ ಇದೆ ಅಂತೇಳಿ ಕೊನೆಗೆ ನಾನದೊಂದು ಅಭ್ಯಾಸ ಇಟ್ಕೊಂಡಿದ್ದೆ.
ಗೊತ್ತಲ್ಲ, ಇವತ್ತು ಅದೇ ಇವತ್ತಿನ ಇನ್ನು ಆರು ತಿಂಗಳಿಗೆ ಸಿಗುತ್ತೆ ಸಂಭಾವನೆ. ಹ್ಞೂ
ಅದು ಆದ ಕೂಡಲೇ ನೀವು ಎಮೋ ಮಾಡೋರು ಅವಾಗ, ಎಮೋ ಗಿಮೋ ಬೇಡ ನಾನು ಹೋಗಿ ಬರ್ತೀನಿ, ಯಾಕಂದರೆ ಅಲ್ಲಿ ಹೋಗಿ ಬರೋ ಖರ್ಚೇ ಅಷ್ಟು ಆಗೋದು. ಆದರೂ ವೆಂಕಮ್ಮನವ್ರ ಕೈ ಕೊಟ್ಟು ನಮಸ್ಕಾರ ಮಾಡಿ ಬರೋದೊಂದು ಪದ್ಧತಿ ಇಟ್ಕೊಂಡಿದ್ದೆ.
ಇರ್ತಾಯಿತ್ತು. ಹ್ಞೂ ಒಳ್ಳೆಯದಾಯಿತು ಅನ್ಸ ಅದೇ ಅನ್ಸ
ಹೌದು, ಅದೊಂದು. ಸರ್, ಈಗ ನಿಸಾರ್ ಅಹಮದ್ ಅಂತೂ ನಿಮಗೆ ಬಹಳ ಆತ್ಮೀಯರು.
ಸರ್
ನಿಸಾರ್ ಅಹಮದ್ ಅವರ ಅನುಭವಗಳು.
ಸರ್ ನಿಸಾರ್ ಅಹಮದ್ ಅವರು ನನಗೆ ನನ್ನ ನಾನು ಬರೆದ ಬಂಗಾರದ ಮನುಷ್ಯ ಪುಸ್ತಕಕ್ಕೆ ಮುನ್ನುಡಿ ಬರ್ಕೊಡೋದ್ರ ಜೊತೆ ನಾನೇ ನನಗೆ ಅವರ ತುಂಬ ಹತ್ತಿರದ ಸಂಬಂಧ ಸಿಕ್ಕಿದ್ದು.
ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೆದ್ರು.
ಅದಕ್ಕೂ ಮುಂಚೆ ನಾನು ಕೋ ಹಾಂ ಹಾಗಾಗಿ ಹೌದು, ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲೇ ನಾವು ಕೋಲಾರದಲ್ಲಿ ಒಂದು ಕನ್ನಡ ಚಿಂತನಾ ವೇದಿಕೆ ಅಂತ ಮಾಡ್ಕೊಂಡಿದ್ವಿ.
ಹಾಂ, ಅದು ಬಹುಶಃ ಗಿರಿಶಾಸ್ತ್ರಿಗಳಿಂದ ನಿಮಗೆ ಹಾಂ
ನಾನು ಹೊನ್ನುಡಿ ಎಡಿಟರ್ ಆಗಿದ್ದಾಗ ಅದನ್ನು ತಿಂಗಳಿಗೊಬ್ಬರು ಯಾರಾದರೂ ಆ ಕವಿಗಳನ್ನ ಕರೆಸಿ ನಾವು ಅವ್ರಿಗೊಂದು ಸನ್ಮಾನ ಮಾಡೋದು, ಅವ್ರಿಗೊಂದು ಅವರಿಂದ ಒಂದು ಭಾಷಣ ಮಾಡ್ತಾಯಿದ್ವಿ. ಒಂದು ಮೊದಲನೇದು ಹಂಪನ ಅವರು ಅದನ್ನು ಉದ್ಘಾಟನೆ ಮಾಡಿದರು. ಎರಡನೇ ತಿಂಗಳ ಕಾರ್ಯಕ್ರಮಕ್ಕೆ ನಾವು ನಿಸಾರ್ ಅಹಮದ್ ಅವ್ರನ್ನ ಕರೆಸ್ಕೊಂಡಿದ್ವಿ. ಭಾಳ ಆತ್ಮೀಯವಾಗಿ ಅವತ್ತು ಅಲ್ಲಿ ಸೆಂಟ್ರಲ್ ಲಾಡ್ಜ್ ಅಂತ ಒಂದು ಹೋಟ್ಲಿದೆ, ಆ ಹೋಟೆಲಲ್ಲಿ ಇಳಿಸಿದ್ವಿ. ಭಾಳ ನಮ್ಮ ಹತ್ರ ಆವಾಗ ನಿತ್ಯೋತ್ಸವ ಆವಾಗ ತಾನೇ ಬಂದಿತ್ತು. ನಾವು ನಿತ್ಯೋತ್ಸವನ ಒಂದು ಗಾಡಿನಲ್ಲಿ ಹಾಕ್ಕೊಂಡು ಕೋಲಾರದಲ್ಲಿ ತಳ್ಳೋ ಗಾಡಿನಲ್ಲಿ ನಿತ್ಯೋತ್ಸವ ಕ್ಯಾಸೆಟ್ಟನ್ನು ನಾವು ಊರೆಲ್ಲ ಸೇರ್ಕೊಂಡು ಮಾರಾಟ ಮಾಡಿ ಅವ್ರಿಗೆ ದುಡ್ಡು ಕೊಟ್ವಿ.
ಹಾಂ ಹಾಂ ಹ್ಞೂ
ಅವ್ರಿಗೊಂದಷ್ಟು ಮಾಡಿಕೊಡಿ ಅಂತ ಹೇಳಿದರು. ಅವ್ರಿಗೆ ಸುಮಾರು ಒಂದು ಇನ್ನೂರು ಕ್ಯಾಸೆಟ್ ಸೇಲ್ ಮಾಡಿದ್ವಿ, ಟೂ ಹಂಡ್ರೆಡ್ ಕ್ಯಾಸೆಟ್ ಸೇಲ್ ಮಾಡಿದ್ವಿ.
ಸರಿ ಸರಿ. ಓಹೋ, ಹ್ಞೂ.
ಮೊದಲು ಐವತ್ತು ತೊಗೊಂಡ್ವಿ, ಆಮೇಲೆ ಇನ್ನು ಐವತ್ತು ಐವತ್ತು ಹೀಗೆ ನಾ ನಾಲ್ಕು ಬಾರಿ ಇನ್ನೂರು ಕ್ಯಾಸೆಟ್ ತೊಗೊಂಡು ಪುಸ್ತಕಗಳನ್ನು ಮಾರ್ತಾಯಿದ್ವಿ. ಈ ಕನ್ನಡ ಚಿಂತನಾ ವೇದಿಕೆ ಮನೆ ಮನೆ ಪುಸ್ತಕ ಮಾರಾಟ ಮಾಡೋದು, ಮನೆ ಮನೆಗೆ ಕ್ಯಾಸೆಟ್ನ ಕೊಡೋದು ಮಾಡ್ತಾಯಿದ್ವಿ. ಅದು ಭಾಳ ಚೆನ್ನಾಗಿ ಸಕ್ಸಸ್ ಸಕ್ಸಸ್ಫುಲ್ ಕಾರ್ಯಕ್ರಮ ಆಯಿತು. ಆ ಕಾರ್ಯಕ್ರಮ ಆವಾಗ ಆ ಜೊತೆಯಲ್ಲಿ ಈ ನಮ್ಮ ಬಂಗಾರದ ಮನುಷ್ಯ ಪುಸ್ತಕಕ್ಕೆ ಮುನ್ನುಡಿ ಬರ್ಕೊಡೋದ್ರ ಜೊತೆ ಅವ್ರ ನನ್ನ ಸಂಬಂಧ ಸಂಪರ್ಕ ಸಿಕ್ತು.